ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ನಡೆಯುತ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ sameekshe2025 ಮಾಗಡಿಯಲ್ಲಿ ಗೊಂದಲದ ಗೂಡಾಗಿದೆ. ಸಮೀಕ್ಷೆ ನಡೆಸುವವರ ಗೋಳು ಕೇಳೋರು ಯಾರು? ಸಮೀಕ್ಷೆಯಲ್ಲಿ ಮಹಿಳಾ ಸಿಬ್ಬಂದಿಗಳಿಗೆ ರಕ್ಷಣೆ ಇಲ್ಲ. ಸರಿಯಾಗಿ ಆ್ಯಪ್ಗಳು ಕೆಲಸ ಮಾಡುತ್ತಿಲ್ಲ. ಸಮಸ್ಯೆಗಳನ್ನು ಬಗೆಹರಿಸುವಂತೆ ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷ ಪುಟ್ಟರಾಜುರವರ ನೇತೃತ್ವದಲ್ಲಿ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆಯನ್ನು ನಡೆಸಿ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಇಒ ಜೈಪಾಲ್, ಬಿಇಒ ಚಂದ್ರಶೇಖರ್, ಶಿಕ್ಷಕ ಸಂಘದ ಪದಾಧಿಕಾರಿಗಳು, ಶಿಕ್ಷಕರು, ಶಿಕ್ಷಕಿಯರು, ಅಂಗನವಾಡಿ ಕಾರ್ಯಕರ್ತೆಯರು ಭಾಗವಹಿಸಿದ್ದರು.
ರಾಜು ಅವರೇ, ಇವತ್ತು ಶಿಕ್ಷಕರೆಲ್ಲನೂ ತಾಲೂಕು ಆಫೀಸ್ ಕಚೇರಿಗೆ ಬಂದು ಜಾತಿ ಗಣತಿಯಲ್ಲಿ ಸಾಕಷ್ಟು ಸಮಸ್ಯೆಗಳಿರ್ತವೆ ಅಂತ ಹೇಳ್ತಾ ಇದ್ದಾರೆ. ಏನೇನು ಸಮಸ್ಯೆಗಳಿದ್ದಾವೆ ಸರ್?
ಸರ್, ಇದು ಸಾಮಾಜಿಕ ಮತ್ತು ಆರ್ಥಿಕ ಗಣತಿಯನ್ನು 22/9/2025ರಿಂದ ಪ್ರಾರಂಭ ಮಾಡಿದ್ದಾರೆ. ಪ್ರಾರಂಭ ಮಾಡಿದ್ರಿಂದ ಈಗ ಏನಾಗಿದೆ ಅಂದರೆ ಶಿಕ್ಷಕರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಶಿಕ್ಷಕರನ್ನು ಆಯ್ಕೆ ಮಾಡಿ ಸಮೀಕ್ಷೆ ಮಾಡಲಿಕ್ಕೆ ಹೊರಟಿದ್ದಾರೆ. ಸಮೀಕ್ಷೆ ಮಾಡೋಕ್ಕೆ ಹೊರಟಂಥ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇದೆ. ಅಲ್ಲಿ ಮೊದಲನೇದಾಗಿ ಮೊಬೈಲ್ ಆ್ಯಪು ವರ್ಕ್ ಆಗ್ತಾ ಇಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಆಗಿ ಸಮಸ್ಯೆ ಆಗಿ ಯಾವುದೇ ರೀತಿಯಾದಂಥ ಗಣತಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಎರಡನೇದಾಗಿ ಸಮೀಕ್ಷೆದಾರರಿಗೆ ಸಮರ್ಪಕವಾದಂಥ ಸ್ಥಳ ನಿಗದಿ ಮಾಡಿಲ್ಲ, ಗುರುತು ಮಾಡಿಲ್ಲ. ಅವ್ರು ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಅಂತಕ್ಕಂಥ ಒಂದು ಸಮಸ್ಯೆ ಅವರಲ್ಲಿ ಆಗ್ತಾ ಇದೆ. ಆಮೇಲೆ UHID ನಂಬರನ್ನು ಈಗ ಮನೆ ಪಟ್ಟಿ ಮನೆ ಬಾಗಿಲ ಮೇಲೆ ಅಂಟಾಕಿದ್ದಾರೆ. ಅದು ಸರಿಯಾದಂಥ ರೀತಿಯಲ್ಲಿ ಇಲ್ಲ, ಕಾಣ್ತಾ ಇಲ್ಲ. ಕೆಲವೇನಾಗಿದೆ ಹೊಡೆಸೋಗಿದೆ, ಕೆಲವೇನಾಗಿದೆ ಕೆಲವು ಖಾಲಿ ಮನೆಗಳು, ಕೆಲವು ಮನೆ ಇಲ್ಲದೇ ಇರ್ತಕ್ಕಂಥ ಜನರೇ ಇಲ್ಲದೆ ಇರ್ತಕ್ಕಂಥ ಮನೆಗಳ ಮೇಲೆ ಆ ಒಂದು ಇದನ್ನು ಅಂಟಾಕಿರ್ತಕ್ಕಂಥದ್ದು, ಸ್ಟಿಕ್ಕರನ್ನು ಹಾಕಿದ್ದಾರೆ. ಇದು ಒಂದು ಸಮಸ್ಯೆ ಆಗ್ತಾ ಇದೆ. ಜೊತೆಗೆ ಅಲ್ಲಿ ಗಣತಿಯನ್ನು ಮಾಡಬೇಕಾ ಬೇಡವಾ ಅಂತಕ್ಕಂಥ ಒಂದು ಸಮಸ್ಯೆಯಲ್ಲಿ ನಮಗೆ ಎದುರಾಗಿದೆ. ಮತ್ತು ಇಂಟರ್ನೆಟ್ ಇಲ್ಲದೇ ಇರ್ತಕ್ಕಂಥ ಸ್ಥಳದಲ್ಲಿ ಈ ಒಂದು ಸಮೀಕ್ಷೆಯನ್ನು ಮಾಡಲಿಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯನೇ ಆಗ್ತಾ ಇಲ್ಲ. ನಿನ್ನೆ ನಡೆದಂಥ ಒಂದು ಸಮೀಕ್ಷೆ ಜೇನ್ಕಲ್ಗೆ ಹೋದಂಥ ಶಿಕ್ಷಕರು ಅಲ್ಲಿ ನೆಟ್ವರ್ಕ್ ಸಮಸ್ಯೆಯಿಂದ ಪ್ರಾಬ್ಲಮ್ ಆಗಿ ಕೊನೆಗೆ ಏನು ಮಾಡಿದ್ದಾರೆ, ಎಲ್ಲೋ ಬೆಟ್ಟದ ಹತ್ರ ನೆಟ್ವರ್ಕು ವರ್ಕ್ ಆಗ್ತಾ ಇದೆ. ಅಲ್ಲಿ ಹೋಗ್ಲಿಕ್ಕೆ ಜನರನ್ನ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಅಂದರೆ ಸಮೀಕ್ಷೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದು ಸಮಸ್ಯೆಯನ್ನು ನಾವು ಇಲ್ಲಿ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸುವಂತಹ ಒಂದು ಕೆಲಸವನ್ನು ಇವತ್ತು ಮಾಡ್ತಾ ಇದ್ದೀವಿ. ಮತ್ತು ಯಾವುದೇ ರೀತಿಯಾದ ಮನೆ ಪಟ್ಟಿಯನ್ನು ಮತ್ತು ನಿಗದಿತ ಸ್ಥಳವನ್ನು ಗುರುತು ಮಾಡಿಕೊಟ್ಟಿಲ್ಲ. ಜೊತೆಗೆ ಯಾವುದೇ ರೀತಿಯಾದಂಥ ಶಿಕ್ಷಕರಿಗೆ ಆದೇಶವನ್ನು ಕೊಟ್ಟು ಇಂಥ ಶಿಕ್ಷಕರು ನೀವು ಗಣತಿ ಮಾಡಬೇಕು ಅಂತಕ್ಕಂಥ ಒಂದು ಇದನ್ನು ಅವರಿಗೆ ವ್ಯವಸ್ಥೆಯನ್ನು ಮಾಡಿರೋದಿಲ್ಲ. ಈಗಾಗಲೇ BLO ಆಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಮತ್ತು ಅದೇ ರೀತಿ ಸಮೀಕ್ಷೆಗೂ ಸಹ ಅವರನ್ನು ತೆಗೆದುಕೊಂಡಿದ್ದಾರೆ. ಈಗ ಅವರು BLO ಆಗಿ ಕೆಲಸವನ್ನು ಮಾಡಬೇಕಾ ಅಥವಾ ಸಮೀಕ್ಷೆಯನ್ನು ಮಾಡಬೇಕಾ ಅಂತಕ್ಕಂಥ ಒಂದು ಗೊಂದಲ ಅವರಲ್ಲಿ ಉಂಟಾಗಿರ್ತದೆ. ಹಾಗಾಗಿ ಸುಮಾರು 55 ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಶಿಕ್ಷಕರು ಸ್ವಲ್ಪ ಆರೋಗ್ಯ ಸಮಸ್ಯೆಯಲ್ಲಿ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಅಂಥವರನ್ನು ಈ ಸಮೀಕ್ಷೆಯಿಂದ ಕೈ ಬಿಡಬೇಕು. ಮತ್ತು ಬೇರೆ ಶಿಕ್ಷಕರನ್ನು ಅದಕ್ಕೆ ಮಾರ್ಗೋಪಾಯವನ್ನು ಬಳಸಿ ಅವರಿಗೆ ಶಿಕ್ಷಕರನ್ನು ಬಳಸ್ಕೊಂಡು ಕೆಲಸವನ್ನು ಮಾಡಲಿಕ್ಕೆ ತಾವು ಅನುವು ಮಾಡಿಕೊಡ್ಬೇಕು ಅಂತೇಳಿ ಮಾನ್ಯ ತಹಸೀಲ್ದಾರ್ ಅವರಲ್ಲಿ ಮನವಿಯನ್ನು ಮಾಡಿಕೊಂಡಿದ್ದೀವಿ. ಅದಕ್ಕೆ ತಹಸೀಲ್ದಾರ್ ಅವರು ಸ್ಪಂದಿಸಿ ಈ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ನಮಗೆ ತಿಳಿಸಿದ್ದಾರೆ.
ಆಮೇಲೆ ಒಂದೇ ಊರಿಗೆ 4 ಜನ 5 ಜನ ಎನ್ಯುಮರೇಟರ್ಸ್ನ ಹಾಕಿದ್ದಾರೆ.
ಮತ್ತೊಂದು ಸರ್, ಈಗ ಅವರು ಸರ್ ಒಂದು ನ್ಯಾವಿಗೇಟ್ ಅಂತ ಮಾಡಿದ್ದಾರೆ. ಅದನ್ನ ನಾವು ಇನ್ಸ್ಟಾಲ್ ಮಾಡ್ಕೊಂಡೋದ್ರೆ ಸರ್ ಇಡೀ ಊರ ಸುತ್ತುತ್ತೆ, ಕೊನೆಗೆ ಅಲ್ಲಿಗೆ ಬರುತ್ತೆ.
ಆಮೇಲೆ ಇನ್ನೊಂದು
ಅಲ್ಲೂ ಕೂಡ ಮನೆಗಳು ಸಿಗಲ್ಲ. ಒಂದೇ ಊರಲ್ಲಿ 6-7 ನಾವೇ ಇವರು ಟೀಚರ್ಸ್ನ ಅಲರ್ಟ್ ಮಾಡಿದ್ದಾರೆ. ಈಗ ಒಂದು ನಾವೇ ಒಂದು ಮನೆ ಹುಡ್ಕೋದು ಎಲ್ಲ ಇನ್ನೊಂದು ಎಲ್ಲೋ 20 ಮನೆ ಆದ್ಮೇಲೆ ನಂಬರ್ ಸಿಗುತ್ತೆ. ಆದ್ರೂ ಕೂಡ ಅದು ಮನೆ ನಮಗೆ ಪಕ್ಕ ಸಿಗ್ತಾ ಇಲ್ಲ. ಇದೊಂದು ಸಮಸ್ಯೆ ಆಗಿದೆ. ಜೊತೆಗೆ ಎಲ್ಲ ಮೇನ್ ರೋಡಲ್ಲಿ ನಾವೇ ಇಟ್ಕೊಂಡ್ರೆ ಫೋನ್ ಇಟ್ಕೊಂಡ್ರೆ ನಾವು ಏನಾದರೂ ವಾಹನ ಓಡಿಸ್ಬೇಕಾ ಅಥವಾ ನಾವು ಇದನ್ನ ಮ್ಯಾಪ್ ಇಟ್ಕೊಂಡು ಹೋಗ್ಬೇಕು ಅಂತ ಸಮಸ್ಯೆ ಆಗಿದೆ. ನಿನ್ನೆ ಸರ್ ನನ್ನ ಮರಳುಗೊಂಡು ಆದಂಥ ಅನುಭವ ಸರ್ 3 ರೌಂಡ್ ಹೊಡೆದ್ರು ಕೂಡ ನನಗೆ ಒಂದು ಮನೆ ಸುಖ ಸಿಕ್ಕಲಿಲ್ಲ. ನಾಯಿಗಳು ಇಟ್ಕೊಂಡ್ಬಂದು ಕೆಲವರೆಲ್ಲ ಹುಚ್ಚು ಥರ ನೋಡ್ತಾರೆ ನಮ್ಮ ಜನಗಳನ್ನ. ಯಾಕ್ರಿ ಈ ಥರ ನಾನು ಫೋನ್ ಇಟ್ಕೊಂಡೋದ್ರೆ ಊರಲ್ಲಿ ಎಷ್ಟು ಅಸಭ್ಯ ಥರ ಆಗುತ್ತೆ, ಜನಗಳ ಮುಖ ನೋಡ್ತಿರ್ತಾರೆ, ಇವ್ರಿಗೇನು ಕೆಲಸ ಬರಲ್ಲ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಾರೆ. ಇವೆಲ್ಲ ಸಮಸ್ಯೆಗಳನ್ನ ನಾವು ಗಣತಿ ಸಮಾಜದಲ್ಲಿ ಎದುರಿಸ್ತಾ ಇದ್ದೀವಿ. ದಯಮಾಡಿ ಸರ್ ನಮಗೆ ಕ್ರಮಾನುಗತವಾಗಿ ಮತ್ತೆ ಒಂದು ಲಿಸ್ಟನ್ನು ಕೊಟ್ಟರೆ ನಮ್ಗೆ ನಿಜವಾಗ್ಲೂ ಹಿಂದೆ SC ST ಸಮೀಕ್ಷೆ ಮಾಡಿದ್ವಿ, ಯಾವುದೇ ತೊಂದರೆಗಳಿಲ್ಲ. ಇಷ್ಟೊತ್ತಿಗೆ ನಾವು ಅದೇ ರೀತಿ ಕೊಟ್ಟಿದ್ರೆ ಸುಮಾರು 70% ಮನೆಗಳ ಸಮೀಕ್ಷೆ ನಡೀತಿತ್ತು. ಆ ಥರ ನಮ್ಗೆ ಕೊಟ್ಟಿದ್ದ ತಕ್ಷಣ ನಾವು ಖಂಡಿತವಾಗಿ ಮಾಡ್ತೀವಿ. ಯಾವುದೇ ರಾಷ್ಟ್ರೀಯ ಕಾರ್ಯಕ್ರಮ ನಾವು ಮಾಡೋದಕ್ಕೆ ನಮ್ಮಲ್ಲಿ ಒಮ್ಮತ ಇದೆ ವಿನಃ ನಮ್ಮಲ್ಲಿ ಯಾವುದು ಭಿನ್ನಾಭಿಪ್ರಾಯ ಇಲ್ಲ. ಸಮಸ್ಯೆಗಳನ್ನು ಸಾಲ್ವ್ ಮಾಡಿಕೊಟ್ರೆ ನಾವು ಖಂಡಿತವಾಗಿ ಮಾಡ್ತೀವಿ ಸರ್.
ಕರ್ತವ್ಯದ ಕೈಬಿಡಬೇಕು ಅಂತಕ್ಕಂಥ ಒಂದು ಮನವಿಯನ್ನ ನಮ್ಮ ದಂಡಾಧಿಕಾರಿಗಳಲ್ಲಿ ಮಾಡಿದ್ದೀವಿ. ಅದನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಖಂಡಿತ ಇವೆಲ್ಲ ಆದರೆ ನಮ್ಮ ಶಿಕ್ಷಕರಿಗೆ ಒಂದು ರೀತಿಯಾದಂಥ ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ನಾವು BLO ಆಗಿದ್ದೀವಿ, ಸಮೀಕ್ಷೆಯಲ್ಲೂ ಕೆಲಸ ಮಾಡ್ತಾ ಇದ್ದೀವಿ. BLO ನೆನ್ನೆ ಮೆಸೇಜ್ ಬಂದಿದೆ, 24 ಅವರ್ಸ್ ಅಲ್ಲಿ ತುರ್ತು ಕೆಲಸ ಮಾಡಬೇಕು ಅಂತ. ಆ ಕೆಲಸನೂ ಮಾಡಬೇಕು, ಈ ಕೆಲಸನೂ ಮಾಡಬೇಕು. ಇದು ನಮ್ದು ಇನ್ನ ವೈಟ್ ಲಿಸ್ಟೇ ಆಗಿಲ್ಲ ಸರ್ ನಂಬರ್. ಅವತ್ತಿಂದ ನಾವು ಚೆಕ್ ಮಾಡ್ತಾನೆ ಇದ್ದೀವಿ, ಒಂಚೂರು ಮುಂದೆನೂ ಹೋಗ್ತಿಲ್ಲ. ವೈಟ್ ಲಿಸ್ಟ್ ಆಗಿಲ್ಲ ಅಂದ್ರೆ ನಾವೇನು ಕೆಲಸನೇ ಮಾಡಕ್ ಆಗ್ತಿಲ್ಲ ಸರ್. ಅವತ್ತಿಂದ ಈ ತರ ಪ್ರಾಬ್ಲಮ್ ಆಗಿದೆ.
20ನೇ ತಾರೀಕಿಂದ ಮೊಬೈಲ್ ಇಟ್ಕೊಂಡು ಹಿಂಗೆ ಕೂತಿರೋದಾಗದೆ ಎಲ್ಲಿಗೂ ಹೋಗಿಲ್ಲ. ಆಮೇಲೆ
ತಾಲೂಕಿನಲ್ಲಿ ಸರ್ಕಾರದ ವತಿಯಿಂದ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ನಡೀತಾ ಇದೆ. ಇದು ಒಂದು ರೀತಿ ಗೊಂದಲದ ಗೂಡಾಗಿದೆ. ತಮಗೆ ಎದುರಾಗ್ತಕ್ಕಂಥ ಸಮಸ್ಯೆಗಳನ್ನು ಮಾತಾಡಿ ಮೇಡಮ್.
ಸರ್, ಇದು ಸಮಸ್ಯೆ ಜೊತೆಗೆ ನಮ್ಮ ಮನವಿ ಕೂಡ. ಮಹಿಳಾ ಶಿಕ್ಷಕರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ ಸರ್. ನಾವು ಮಾಡ್ತಾ ಇರೋ ಸ್ಕೂಲ್ ಸರೌಂಡಿಂಗ್ಸೇ ನಮಗೆ ಆದರೆ ನಮಗೆ ಧೈರ್ಯ ಇರುತ್ತೆ, ಹೋಗಿ ಮಾಮೂಲಾಗಿ ನಾವು ಕೆಲಸ ಮಾಡ್ಕೊಂಡ್ ಬರ್ತೀವಿ. ಯಾಕೆಂದರೆ ಗೊತ್ತಿರೋ ಏರಿಯಾ. ಅದೇ ನಮ್ಗೀಗ ಏನು ಮಾಡಿದ್ದಾರೆ, ಬೇರೆ ಬೇರೆ ಏರಿಯಾಗಳು, ಬೇರೆ ಬೇರೆ ಊರುಗಳನ್ನು ಕೊಟ್ಟಿದ್ದಾರೆ. ನಮ್ಗಲ್ಲಿ ಹೋದಾಗ ನಾವು ಆ ಊರು ಪರಿಚಯ ಇರಲ್ಲ, ನಮ್ಮನ್ನ ನಾಯಿಗಳೇ ಅಟ್ಟಿಸ್ಕೊಂಡ್ ಬರ್ಬೋದು. ಅಥವಾ ಯಾರಾದರೂ ಈಗ ಕತ್ನಲ್ಲಿ ಸರಗಳಿರುತ್ತೆ, ನಾವು ತೆಗೆದಿಟ್ಟು ಹಾಕಾಗಲ್ಲ, ಯಾರಾದರೂ ನಮ್ಮನ್ನು ಹಿಂಬಾಲಿಸಿ ಸರನೇ ಕಿತ್ಕೋಬೋದು. ಆಗಲಿ, ನಾಳೆ ದಿನ ನಮ್ಮನ್ನ ಬನ್ನಿ ದಾರಿ ತೋರಿಸ್ತೀನಿ, ಮನೆ ಅಲ್ಲಿದೆ ಇಲ್ಲಿದೆ ಅಂತ, ತೋಟಗಳಲ್ಲಿದೆ ಅಂತ ಕರ್ಕೊಂಡು ಹೋಗಿ ನಮ್ಗೇನಾದ್ರೂ ಪ್ರಾಣಕ್ಕಾಗ್ಲಿ ಮಾನಕ್ಕಾಗ್ಲಿ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ? ನಮ್ಮ ಜೀವಕ್ಕಿಲ್ವ ರಕ್ಷಣೆ?
ಇದು ನಮ್ಮ ಪ್ರಶ್ನೆ. ಆದಷ್ಟು ಲೇಡೀಸ್ಗೆ ಅದೇ ಊರುಗಳನ್ನೇ ಹಾಕಿ, ಸ್ಕೂಲ್ ಮಾಡ್ತಾ ಇರೋ ಸ್ಕೂಲ್ಗಳೇ ಅದೇ ಏರಿಯಾಗಳು ಹಾಕಿದ್ರೆ ನಮ್ಮ ಸ್ಟೂಡೆಂಟ್ಸ್ಗಳಾದ್ರೂ ಜೊತೆನಲ್ಲಿ ಕರ್ಕೊಂಡು ಹೋಗ್ತೀವಿ, ಒಂಥರ ಧೈರ್ಯ ಇರುತ್ತೆ. ನೀವು ಬೇರೆ ಬೇರೆ ಊರುಗಳು ಹಾಕ್ಬಿಟ್ಟು ನಾವು ಹೋಗಿ ಕಾರ್ಯ ಮಾಡಲ್ಲ ಅಂತ ಹೇಳಲ್ಲ, ಪ್ರತಿಯೊಂದು ನಾವು ಮಾಡಬೇಕು, ಮಾಡೇ ಮಾಡ್ತೀವಿ ಕರ್ತವ್ಯನ. ಈ ಥರ ಆದಾಗ ನಾವು ಯಾರನ್ನ ಕೇಳೋದು?
ಅಂದ್ರೆ ನಿಮ್ಮ ಇದು ಏನಂತಂದ್ರೆ ನೀವು ಎಲ್ಲಿ ಕೆಲಸ ಮಾಡ್ತಿರ್ತೀರ ಆ ಸುತ್ತಮುತ್ತನೇ ಹಾಕ್ಬೇಕು ಅಂತ, ಮಹಿಳಾ ಟೀಚರ್ಸ್ಗೆ ಪ್ರಾವಿಷನ್ ಕೊಡಬೇಕು ಅಂತ.
ಏನು ನಮ್ಮ ಸಮಸ್ಯೆಯನ್ನ ಅದೇ ಸ್ಕೂಲ್ಗಳಿಗೆ ಹಾಕಿ ಕೊಡಿ. ಲೇಡೀಸ್ ಜೊತೆಗೆ ಒಬ್ಬರನ್ನ ನಮಗೆ ಜೊತೆನಲ್ಲಿ ಕೊಡಿ, ಸಪೋರ್ಟಿವ್ ಆಗಿ ಕೊಟ್ರೆ ನಮಗೂ ಧೈರ್ಯ ಇರುತ್ತೆ. ಜೊತೆನಲ್ಲಿ ಒಬ್ರು ಇದ್ರೆ ಒಂಥರ ಧೈರ್ಯ ಇರುತ್ತೆ ಸರ್. ಏನೂ ಇಲ್ದಲೆ ಒಬ್ಬರೇ ಹೋಗಿ ಅಂದ್ರೆ ಆಮೇಲೆ ಇನ್ ಕೆಲವು ಕಡೆ ಕಾಡುಗಳಲ್ಲಿ ಇದೆಯಂತೆ, ಚಿರತೆಗಳು ಬರುತ್ತೆ ಅಂತ ಮುಂಚೆನೆ ಎದುರಿಸ್ತಿದ್ದಾರೆ. ಆ ಥರ ಫಸ್ಟೇ ಭಯ ಬಂದಾಗ ನಾವು ಆ ಊರುಗಳು ಕಾಲಿಡಕ್ಕಾದ್ರೂ ಆಗುತ್ತಾ? ಹೇಗ್ ಮಾಡ್ಬೇಕು ನಾವು ಕೆಲಸಗಳನ್ನ? ಇದಕ್ಕೆ ಪರಿಹಾರ ಏನು?
ಸೊ ಕರ್ತವ್ಯ ನಿರತ ಸ್ಥಳಗಳಲ್ಲಿಯೇ ನಮ್ಮನ್ನು ನಿಯೋಜಿಸಬೇಕು, ಮೂಲ ಪರಿಕರಗಳನ್ನು ಕೊಡಬೇಕು,
ಮತ್ತೆ ಹೌದು ಸರ್, ನಮ್ಗೆ ಹೆಲ್ಪ್ಗಾದ್ರೂ ಒಬ್ಬೊಬ್ರನ್ನ ಜೊತೆನಲ್ಲಿ ಕೊಡಿ ನಮ್ಗೆ.
ಮಹಿಳಾ ಶಿಕ್ಷಕಿಯರಿಗೆ ರಕ್ಷಣೆಯನ್ನು ಕೊಡಬೇಕು. ನಮ್ಮ ಕೆಲಸ ನಾವು ಮಾಡ್ತೇವೆ.
BLO ಮತ್ತೆ ಸೆನ್ಸಸ್ ಎರಡು ಹಾಕಿದ್ದಾರೆ. ಅದರಲ್ಲಿ ಯಾವ್ದಾದ್ರು ಒಂದು ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಸರ್. ಎರಡೂ ಮಾಡೋದಕ್ಕೆ ಆಗೋದಿಲ್ಲ. BLOನು ಹಾಕಿದ್ದಾರೆ ಮತ್ತೆ ಸಮೀಕ್ಷೆಗೂ ಹಾಕಿದ್ದಾರೆ. ಎರಡೂ ಮಾಡೋದಕ್ಕೂ ನಮ್ಗೆ ಬಹಳ ಕಷ್ಟ ಆಗುತ್ತೆ.
ಮ್ಯಾಪಿಂಗ್.
ಸರ್, ನಿನ್ನೆ ಒಂದು ಮಾಹಿತಿ ಬಂದಿದೆ, BLO ಒಂದು ಗ್ರೂಪ್ ಮಾಡಿದ್ದಾರೆ, ಅದ್ರಲ್ಲಿ ಒಂದು ಮಾಹಿತಿ ಬಂದಿದೆ. ಅತಿ ತುರ್ತಾಗಿ ಫಾರ್ ಎಕ್ಸಾಂಪಲ್ ನನಗೆ ಸರ್ 1800 ಓಟ್ಗಳಿದೆ. 1800 ಓಟ್ಗಳನ್ನ ಮ್ಯಾಪ್ ಮಾಡಿ ನಿನ್ನೆ ಮ್ಯಾಪಿಂಗ್ ಮಾಡಿ ಹಾಕಿ ತುರ್ತಾಗಿ ಅಂತ ಹಾಕಿದ್ದಾರೆ ಮಾಹಿತಿನಿ. ಇಲ್ಲಿ ಸರ್ವೇದು ಬೆಳಗ್ಗೆ ಸಂಜೆವರೆಗೂ ಇದೇ ಕೆಲಸ ಮಾಡ್ತಾ ಇದ್ದೀನಿ, ಸರ್ವೆ ಕೆಲಸ ಮತ್ತೆ ಮ್ಯಾಪಿಂಗ್ ಮಾಡಿ ಅದನ್ನು ಮಾಡಿ ಅಂತ ಆಗ್ತಿದೆ ಸರ್. ಫಸ್ಟ್ BLO ಕೆಲಸನ ಅಂಗನವಾಡಿ ಕಾರ್ಯಕರ್ತೆಯರಾಗ್ಲಿ ಆಶಾ ಕಾರ್ಯಕರ್ತರಾಗ್ಲಿ ಮಾಡ್ತಾ ಇದ್ರು, ಅದನ್ನು ಕೊಟ್ಟು ಸರ್ ಇದನ್ನು ಕೊಟ್ಟಿದ್ದಾರೆ. ಅಟ್ ಎ ಟೈಮ್ ಒಬ್ಬ ವ್ಯಕ್ತಿ ಎರಡು ಕೆಲಸನ ಅಟ್ ಎ ಟೈಮ್ ಹೇಗೆ ಮಾಡಕ್ ಸಾಧ್ಯ ಸರ್?
ಅದು ಇರೋ 15 ದಿವಸದಲ್ಲಿ ಮಾತ್ರನೇ ಎಲ್ಲಾ ಕಾರ್ಯನೂ ಮುಗಿಸೋದ್ರೆ ಹೆಂಗೆ ಸರ್?
ದಯವಿಟ್ಟು ಸರ್, ಇಲ್ಲ ಸಮೀಕ್ಷೆ ಕೈ ಬಿಡ್ಲಿ, ಇಲ್ಲ BLO ಕೆಲಸ ಕೈ ಬಿಡ್ಲಿ ಸರ್.
ಇವಾಗ BLO ಕೆಲಸನೂ ಮಾಡಕ, BLO ಮತ್ತು ಸಮೀಕ್ಷೆಗೆ ಎರಡು ಹಾಕಿರೋದ್ರಿಂದ ನಾವು ಒಂದು ಕೆಲಸ ಮಾಡ್ಬೋದು, ಎರಡು ಕೆಲಸನೂ ಏಕ ಅಟ್ ಎ ಟೈಮಲ್ಲಿ ಮಾಡೋಕ್ಕಾಗಲ್ಲ. ಅವ್ರು ನೋಡಿದ್ರೆ ಇಮಿಡಿಯೇಟಾಗಿ ಮ್ಯಾಪಿಂಗ್ ಮಾಡಿ, ನಮ್ಮ ಬೆಳಗುಂದಲ್ಲೂ 1000 ಚಿಲ್ಲರೆ ಓಟ್ಗಳಿದೆ, ಅಲ್ಲೋ ಇಷ್ಟು ಮ್ಯಾಪಿಂಗ್ ಇಷ್ಟು ದಿನಾಂಕದಲ್ಲಿ ಮಾಡಿ ಹಾಕ್ಬೇಕು ಅಂತಾರೆ. ನೆನ್ನೆಲ್ಲ ಸಮೀಕ್ಷಾ ಕಾರ್ಯಕ್ಕೆ ನಾವೆಲ್ಲ ಹೋಗಿದ್ವಿ, ಅಲ್ಲೆಲ್ಲ ನೆಟ್ವರ್ಕ್ ಸಿಗ್ಲಿಲ್ಲ. ಹಂಗಾಗಿ ಪರದಾಡ್ಕೊಂಡು ಊರೆಲ್ಲ ಅಲ್ದಾಡ್ಕೊಂಡು ಎಷ್ಟೇ ಇಲ್ಲಿ ವಟದಡಿಲಿ 10 ಮನೆ ತೋರಿಸಿದ್ರೆ ರಂಗಯ್ಯನಪಾಳ್ಯ 2 ಮನೆ ತೋರಿಸ್ತೈತೆ ಅಂತ ಪರಿಸ್ಥಿತಿ ಎದುರಾಗಿದೆ. ನಾವು ಹೆಣ್ಮಕ್ಳುಗಳು ಬೈಕ್ ಇಟ್ಕೊಂಡಿದೀವ, ಬೈಕಲ್ಲಿ ಹೋಗಿ ಏನೋ ಪರದಾಡ್ಕೊಂಬರಕ್ಕೆ ನಡ್ಕೊಂಡು ಹೋಗ್ಬೇಕು ಬರ್ಬೇಕು. ಒಂದ್ ಕಡೆ ಹಾಕೊಟ್ರೆ ನಾವು ಒಂದೇ ಕಡೆ ನಾವು ಗಣತಿ ಕಾರ್ಯ ಮಾಡಕ್ ಅನುಕೂಲ ಆಗ್ತದೆ.
ಸರ್, ನಮ್ಮ ಅಂಗನವಾಡಿ ಕಾರ್ಯಕರ್ತೆ. ನಮ್ಮ ಮಾಗಡಿ ತಾಲೂಕಿಗೆ 20 ಜನ ಅಂಗನವಾಡಿ ಟೀಚರ್ಸ್ನ ಗಣತಿ ಮಾಡಕ್ಕೆ ತಗೊಂಡಿದ್ದಾರೆ. 24 ಜನನು ಸರ್ ನಮ್ಮ ಹಳ್ಳಿಗೂ ಹಾಕಿಲ್ಲ, ಮಾಗಡಿ ಟೌನ್ ಅಲ್ಲಿ ಮಾಡಿ ಅಂತ ಮಾಗಡಿ ಟೌನ್ ನಕ್ಷೆ ತೋರಿಸ್ತಾ ಇದೆ ಸರ್. ನಾನೇ ನಿನ್ನೆ ಒಂದು ಉದಾಹರಣೆ ಮಾಡಕ್ಕೆ ಹೋದ್ವಿ ಒಂದ್ ಮನೆಗೆ. ಅಲ್ಲಿ ಏನಾಯ್ತು ಅಂದ್ರೆ 4 ರೋಡ್ ಒಂದು ಏರಿಯಾ ಹುಡುಕಿದೀವಿ, ಇಲ್ಲೇ ಇದೆ ಅದು ಲೊಕೇಶನ್ ಇಲ್ಲೇ ತೋರಿಸ್ತಾ. ಇವ್ರು ಏನಂತ ಹೇಳಿದ್ರು ಸರ್, ಸೂಪರ್ವೈಸರ್ ಯಾರು ನಮ್ಗೆ ಸರಿಯಾಗಿ ಇನ್ಫಾರ್ಮ್ ಏನು ಹೇಳೇ ಕೊಡ್ಲಿಲ್ಲ ಸರ್ ಅವರು. ನಾವೇ ತಡಿ ನೋಡೋಣ ಅನ್ಬಿಟ್ಟು ಹುಡಿಕೊಂಡು ಹೋದ್ವಿ. ಹೋಗಿದ್ಕೆ ಅಲ್ಲಿ ಹೋಗಿದ್ಕೆ ಇಲ್ಲೇ ಇದೆ ಮನೆ ಅದು. ನಮ್ಗೆ ಆ ಕಡೆಯಿಂದ 4 ರೋಡ್ ಬಂದ್ವಿ, 4 ರೋಡ್ಗುನು ಅದು ಮನೆ ಸಿಗ್ಲಿಲ್ಲ ಕಡೆಗೂನು. ತಿರ್ಗಾ ಹಂಗೆ ಲೊಕೇಶನ್ ಹುಡಿಕೊಂಡು ಮನೆ ನಂಬರ್ನ ಮೊಬೈಲಲ್ಲಿ ಹೊಡ್ದಿ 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 ಒಂದೊಂದ್ ಮನೆ ಚೆಕ್ ಮಾಡ್ಕೊಂಡು ಸರ್ ಸಂಜೆ 4:30ಗೆ 4 ಮನೆ ಸಿಕ್ತು. 4 ಮನೆನೂ ಸರ್ ಮಾಡ್ಬೇಕಾದ್ರೆ ಒಂದು ಸಲ OTP ಹಾಕಿದ್ಕೆ ಸರ್ 10 ಸಲ OTP ತಗೋತು.
OTPನ 10 ಸಲ ತಗೋತು ಸರ್, ನಾನೇ ಮಾಡಿದ್ದು. ಆಮೇಲೆ ತಿರ್ಗಾ ಅದಾದ್ಮೇಲೆ ಸರ್, ಆಮೇಲೆ ನಾವು ಊರು ದೂರ ಸರ್, ನಮ್ಗೆ ಮರೂರಿಂದ ಬಂದು ನಾನು ಮಾಗಡಿಗೆ ಮಾಡೋಕ್ಕಾಗುತ್ತಾ ಸರ್? 24 ಜನ ವರ್ಕರ್ನು ಮರೂರ್ಗೆ ಇಲ್ಲೇ ಮಾಗಡಿ ಟೌನ್ಗೆ ಹಾಕೊಂಡಿದ್ದಾರೆ ಸರ್. ಎಲ್ಲ ಸುತ್ನಳ್ಳಿ, ಸಂಕಿಘಟ್ಟ, ತಿಪ್ಸಂದ್ರ ಆ ಕಡೆಯಿಂದ ಬರ್ತಿದ್ದಾರೆ ಸರ್ ವರ್ಕರ್ಗಳು. ಬೆಳಗ್ಗೆ 8 ಗಂಟೆಗೆ ಮನೆ ಬಿಟ್ಟರೆ ರಾತ್ರಿ 8 ಗಂಟೆಗೆ ಹೋಗ್ತಾ ಇದೀವಿ ಸರ್ ಮನೆಗೆ ನಾವು.
ಈಗ ಸರ್ ಜೇನ್ಕಲ್ಲು ನಿನ್ನೆ ಡ್ಯೂಟಿ ಮಾಡಿದ್ದಾರೆ ಸರ್. ಜೇನ್ಕಲ್ಲಲ್ಲಿ ಊರೊಳಗಡೆ ಸರ್ವರೇ ಬರ್ತಾ ಇಲ್ಲ, ಅದೇ ನೆಟ್ವರ್ಕ್ ಇಲ್ಲ.
ನೆಟ್ ಬಂದಿಲ್ಲ.
ಆದ್ರೂ ಊರಿನ ಮೇಲ್ಗಡೆ ಎಲ್ಲೋ ಬೆಟ್ಟದಲ್ಲಿ ಬರ್ತಾ ಇದೆ ಅಂತ ಸರ್. ಅಲ್ಲಿ ಹೋಗ್ಲಿ ಊರಿನವರೆಲ್ಲ ಕರ್ಕೊಂಡೋಗಿ ಮಾಡ್ಲಿಕ್ಕೆ ಆಗುತ್ತೆ ಸರ್. ಇದೊಂದು ದೊಡ್ಡ ಸಮಸ್ಯೆ ಆಯ್ತು ಸರ್.
ಆಫ್ಲೈನ್ ಡೆವಲಪ್ ಮಾಡ್ತಾರ, ಚೆಕ್ ಮಾಡ್ತಾರೆ, ಮಾತಾಡ್ತೀನಿ.
ಅದೊಂದು ಸ್ವಲ್ಪ ನಿಮ್ಮ ಗಮನದಲ್ಲಿ ತಗೊಳ್ಳಿ ಸರ್.
ಟೆಕ್ನಿಕಲ್ ಟೀಮ್ ಮಾತಾಡ್ತೀವಿ.
ಅದೊಂದು
ನೆಟ್ವರ್ಕ್ ಇಡೀ ಸ್ಟೇಟ್ ಅಲ್ಲಿ ಇಶ್ಯೂಸ್ ಇದೆ.
ಸರ್, ಈಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆಗೆ ತಾಲೂಕಿನ ಶಿಕ್ಷಕರಿಗೆ ತರಬೇತಿ ಕೊಟ್ಟಿಲ್ವಾ?
ಆಗಿದೆ, ತರಬೇತಿ ಆಗಿದೆ.
ಮತ್ತೆ ಯಾಕೆ ಗೊಂದಲಗಳಾಗುತ್ತೆ?
ಗೊಂದಲಗಳು ಅಂದರೆ ಒಂದು ಆ್ಯಪಲ್ಲಿ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇದೆ, ಮೈನರ್ ಟೆಕ್ನಿಕಲ್ ಇಶ್ಯೂ, ಅದನ್ನ ಸಾರ್ಟ್ ಔಟ್ ಮಾಡ್ತಾ ಇದ್ದಾರೆ.
ಓಕೆ, ಆ ಟೆಕ್ನಿಕಲ್ ಇರೋರನ್ನ ಕರೀರಿ, ಟ್ರೈನಿಂಗ್ ಕೊಡಿಸಿ.
ಒಂದು ಅಲ್ಲಲ್ಲ, ಆ್ಯಪಲ್ಲಿ ತರಬೇತಿಯಲ್ಲೇ ಟೆಕ್ನಿಕಲ್ ರಾಜ್ಯ ಮಟ್ಟದಲ್ಲಿ
ಹೌದು ಸರ್, ಗೊತ್ತು ಸರ್, ಆಪ್ ಇದೆ, ನನ್ನಲ್ಲೂ ಓಪನ್ ಆಗುತ್ತೆ. ನಾನು ಹೇಳೋದೇನೆಂದರೆ ಗೊಂದಲ ಆಗೋದು ಬೇಡಿ, ಟ್ರೈನಿಂಗ್ ಕೊಡಿಸಿ.
ಗೊಂದಲ ಏನಿಲ್ಲ,
ಈಗ ಸಮೀಕ್ಷೆ ಆಗುತ್ತೋ ಇಲ್ವೋ ತಾಲೂಕಲ್ಲಿ?
100% ಆಗುತ್ತೆ.
ಓಕೆ
ಸರಿ ಸರ್, ಈಗ ಕೆಲವು ಕಡೆ ಸರ್ವರ್ಗಳ ಸಮಸ್ಯೆ ಇದೆ, ನೆಟ್ಗಳು ಬರಲ್ಲ, ಏನಿಲ್ಲ, ಅದಕ್ಕೆ ಯಾವ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ಅದು ಸ್ಟೇಟ್ ಇಶ್ಯೂ. ಕೆಲವೊಂದು ಆ್ಯಪ್ ಆನ್ಲೈನ್ ವರ್ಕ್ ಆಗುತ್ತೆ, ಕೆಲವೊಂದು ಆಫ್ಲೈನ್ ವರ್ಕ್ ಆಗುತ್ತೆ. ಅದನ್ನ ಇವಾಗ ಕೊಟ್ಟಿದ್ದಾರೆ. ಇವಾಗ ಸ್ಟೇಟ್ ಏನು, ಇವಾಗ ಸ್ಟೇಟ್ ಟೀಮ್ ಏನು ಡಿಸಿಷನ್ ತಗೊಂಡು ಅದಕ್ಕೆ ನಾವು ಆ ಥರ ಡೈರೆಕ್ಷನ್ ಕೊಡ್ತೀವಿ. ಅದನ್ನ ಆ್ಯಪಲ್ಲಿ ಅವ್ರನ್ನ ಕಂಟಿನ್ಯೂ ಮಾಡಬೇಕಾಗುತ್ತೆ.
ಈಗ ಆಲ್ರೆಡಿ 2-3 ದಿನ ಆಗಿದೆ ಶುರುವಾಗಿ, ಬಟ್ ಇನ್ನೂ ಮಾಗಡಿನಲ್ಲಿ ಯಾವುದೇ ಹಂತಕ್ಕೂ ಅದು ಬಂದಿಲ್ಲ ಅಂತಕ್ಕಂಥದ್ದಿದೆ, ಹೇಗೆ?
ಟೋಟಲ್ 719, ನಿನ್ನೆ ಸಾಯಂಕಾಲ ಅಷ್ಟೊತ್ತಿಗೆ 219 ಆಗಿದೆ, 780 ಸದಸ್ಯರದ್ದು ಆಗಿದೆ. ಇವಾಗ ಮಾಡ್ತಾ ಇದ್ದಾರೆ. ಕೆಲವೊಬ್ಬರಿಗೆ ಲೈಕ್ ಮೊಬೈಲ್ ಸಪೋರ್ಟ್ ಮಾಡಲ್ಲ, ಕೆಲವರು ಬೇಸಿಕ್ ಸೆಟ್ ಇರುತ್ತೆ, ಎಲ್ಲ ಅದಕ್ಕೆ ಅದು ಹೈಟ್ ಇರಬೇಕು, iOS ಸಾರಿ ಸಾಫ್ಟ್ವೇರ್ ಅಪ್ಗ್ರೇಡೇಷನ್ ಆಗಿರಲ್ಲ. ಸೊ ಇವೆಲ್ಲ ಸಮಸ್ಯೆಯಿಂದ ಆಗ್ತಾ ಇದೆ. ಇದನ್ನು ಅತ್ಯಂತ ಇವಾಗ ಸ್ಟೇಟ್ ಇದಕ್ಕೆ ನಾವು ಗಮನಕ್ಕೆ ತಂದು ಕ್ಲಿಯರ್ ಮಾಡಿ ಮಾಡ್ತೀವಿ.
ಆಮೇಲೆ ಕೇವಲ ಶಿಕ್ಷಕರನ್ನ ಅಷ್ಟೇ ಸಮೀಕ್ಷೆಗೆ ತಗೊಂಡಿದ್ದೀರಿ, ಬೇರೆ ನೌಕರನ್ನ ಯಾಕೆ ಬಿಟ್ಟಿದ್ದೀರಿ?
ಸರಿ ಸರ್.
ಶಿಕ್ಷಕರ ತಗೊಂಡಿದ್ದೀವಿ, PCMR ತಗೊಂಡಿದ್ದೀವಿ, ನಂಬರು ತಗೊಂಡಿದ್ದೀವಿ, ಆಮೇಲೆ PDOs ತಗೊಂಡಿದ್ದೀವಿ, ಎಲ್ಲ ಇಲಾಖೆ.
ಬರೀ ಎಲ್ಲಕ್ಕೂ ಶಿಕ್ಷಕರೇ ಆದರೆ ಅವ್ರು ಪಾಠ ಮಾಡ್ತಾರೋ, ಬಿಸಿ ಊಟ ಹಾಕ್ತಾರೋ, ಮೊಟ್ಟೆ ತಿನ್ನಿಸ್ತಾರೋ, ಚಿಕ್ಕಿ ಕೊಡ್ತಾರೋ, ಇದು ಯಾಕೆ ಹಿಂಗಾಗುತ್ತೆ?
ಸರ್ಕಾರಿ ಆದೇಶ ಸರ್ ಅದು.
ಸರಿ, ಇವತ್ತಿನ ದಿನ ಇಷ್ಟು ಜನ ಟೀಚರ್ಸ್ ಎಲ್ಲ ಬಂದಿದ್ದಾರೆ ಸರ್, ಏನು ಸಮಸ್ಯೆ ಅಂತ ಬಂದಿದ್ದಾರೆ ಸರ್?
ಅದೇ ಆ್ಯಪ್ ವರ್ಕ್ ಆಗ್ತಿಲ್ಲ, ಅವ್ರಿಗೆ ಯಾವುದು ಮನೆಗಳು ಸಿಗ್ತಾ ಇಲ್ಲ, ಮತ್ತು ಸೂಪರ್ವೈಸರ್ ಕೆಲವ್ರಿಗೆ ಗೊತ್ತಾಗ್ತಿಲ್ಲ, ಮತ್ತು ಕೆಲವ್ರಿಗೆ ಕಿಟ್ ಸಿಕ್ಕಿಲ್ಲ ಅಂತ ಬಂದಿದ್ದಾರೆ. ಇವಾಗ ನಾವು ಒಳಗಡೆ ನಾವು BO ಮತ್ತು EO ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಡೆಸ್ತಾ ಇದ್ದೀವಿ. ಇದನ್ನು ಎಲ್ಲರಿಗೂ ಹೇಳಿದ್ದೀವಿ, ಅವ್ರಿಗೆ ಯಾವ ಮನೆಗಳು ಕೆಲವ್ರಿಗೆ ಲೈಕ್ ಬೆಸ್ಕಾಮ್ ಅವ್ರು ಬರ್ದಿಲ್ಲ, ನಂಬರ್ ಇಲ್ಲ, ಸ್ಟಿಕ್ಕರಿಂಗ್ ಮಾಡಿದ್ದಾರೆ ಅಂತ. ಸೊ ಇದನ್ನೆಲ್ಲ ನಾವು ಬೆಸ್ಕಾಮ್ ಇಂಜಿನಿಯರ್ನ ಮತ್ತು ಎಲ್ಲ ಸೂಪರ್ವೈಸರ್ಸ್ನ, ಮೀಟರ್ ರೀಡರ್ಸ್ನೆಲ್ಲ ಕರೆಸಿ ಇನ್ನು ವಿತಿನ್ ಇವತ್ತೇ ಒಳಗೆ ನಾವು ಸಾಯಂಕಾಲದೊಳಗೆ ಎಲ್ಲ ಇಶ್ಯೂ ಸಾಲ್ವ್ ಮಾಡ್ತೀವಿ. ಅವ್ರಿಗೆ ಕಮ್ಯುನಿಕೇಷನ್ ಮಾಡೋಕ್ಕೆ ಒಬ್ಬ ಸೂಪರ್ವೈಸರ್ 20-20 ಜನ ಎನ್ಯೂಮರೇಟರ್ಗೆ ಒಬ್ಬ ಸೂಪರ್ವೈಸರ್ನ ನೇಮಕ ಮಾಡಿದ್ದೀವಿ. ಅವ್ರಿಗೂ ಸಹ ಇವತ್ತು ಅಲ್ಲೊಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿ ಅವ್ರಿಗೆ ಏನೇ ಇದ್ರೂ ಟೆಕ್ನಿಕಲ್ ಇಶ್ಯೂ ಆಗಲಿ ಮತ್ತು ಪ್ರಾಕ್ಟಿಕಲ್ ಫೀಲ್ಡಲ್ಲಿ ಏನೇ ಸಮಸ್ಯೆ ಬಂದರೂ ಸಹ ಅದನ್ನು ಸಹ ಒಂದು ಬಗೆಹರಿಸೋ ಸಮಸ್ಯೆ ಯಾವ ರೀತಿ ಬಗೆಹರಿಸ್ಬೇಕಂತ ಹೇಳಿ ಅವ್ರಿಗೆ ನಾವು ಕಾಲನ್ ಕಾಲಕ್ಕೆ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದೀವಿ.
ನಾಳೆ ಆದರೂ ಸರಿ ಹೋಗ್ಬೋದಾ ಸರ್?
100 ಸಾಯಂಕಾಲ ಸರ್.
ಅದು ಗೂಗಲ್ ಹಾಕಿದ್ರೆ ಕಲಿಯಕ್ಕೆ ಹೋದ್ರೆ ಅದೇನೋ ಇನ್ನೊಂದು ಕಡೆ ಎಲ್ಲ ಚಿಕ್ಕಮುದಿಯರೇ ತೋರಿಸ್ತಾ ಇರುತ್ತೆ
ಇಲ್ಲ ಇಲ್ಲ, see, that is a technical issues ಅವೆಲ್ಲ. ಅದು ಇವಾಗ ಒಂದು ಆ್ಯಪ್ ಡೆವಲಪ್ ಮಾಡಿದಾಗ ಒಂದು ಈ ಥರ ಸಣ್ಣ ಪುಟ್ಟ ಇಶ್ಯೂಸ್ ಆಗ್ತಾ ಇರುತ್ತೆ.
ಸರ್.
ಅದು ಸ್ಟೇಟಲ್ಲೇ ಇಶ್ಯೂ ಇರುತ್ತೆ, not only Magadi or not only Bengaluru ದಕ್ಷಿಣ ಜಿಲ್ಲೆ ಅಂತಲ್ಲ, ಸ್ಟೇಟ್ ಇಶ್ಯೂ ಇದೆ. ಇದನ್ನ ಏನೇ ಮೈನರ್ ಇಶ್ಯೂಸ್ ಅಲ್ಲ, ಅದನ್ನು ನಾವು ಸಾರ್ಟ್ ಔಟ್ ಮಾಡ್ತೀವಿ. ಗಣತಿ ನಡೀತಾ ಇದೆ. ಇವಾಗ ಎಲ್ಲ ಒಂದು ಇಷ್ಟು ಜನ ಸ್ಟಾರ್ಟ್ ಮಾಡಿದ್ದಾರೆ. ಇವ್ರಿಗೆಲ್ಲ ಏನು ಬಂದಿದ್ದಾರೆ ಇವ್ರಿಗೆಲ್ಲ ಸೂಪರ್ವೈಸರ್ ಎಲ್ಲ ಕಮ್ಯುನಿಕೇಟ್ ಮಾಡಿ ವಿತಿನ್ 1 ಅವರ್ 2 ಅವರ್ಸಲ್ಲಿ ಇವ್ರಿಗೆ ಕಮ್ಯುನಿಕೇಟ್ ಆಗುತ್ತೆ, ಲೀಸ್ಟು ಸಿಗುತ್ತೆ. ಇವತ್ತು ಒಂದು ಫುಲ್ ಫ್ಲೆಜ್ಡ್ ಆಗಿ ಸ್ಟಾರ್ಟ್ ಆಗುತ್ತೆ.
ಒಟ್ಟು ಎಷ್ಟು ಜನ ಇದ್ದಾರೆ ಸರ್?
ಟೋಟಲ್ 550 ಎನ್ಯುಮರೇಟರ್ಸ್ ಇದ್ದಾರೆ, 24 ಜನ ಸೂಪರ್ವೈಸರ್ಸ್ ಇದ್ದಾರೆ. ನಾವು ಎರಡು ಹೋಬಳಿನ ಕುದೂರು ಮತ್ತು ತಿಪ್ಸಂದ್ರ ಹೋಬಳಿ ಇವ್ರು ನೋಡ್ಕೊಂತ ಇರೋದು, ಮೂರು ಹೋಬಳಿ ನಾನು ನೋಡ್ತಾ ಇದ್ದೇನೆ. ಇದನ್ನ ಟೌನ್ ಬಂದ್ಬಿಟ್ಟು ಚೀಫ್ ಆಫೀಸರ್ ನೋಡ್ತಾ ಇದ್ದಾರೆ. ಇದನ್ನೆಲ್ಲ ಶಿಕ್ಷಕರ ಕಡೆಯಿಂದ ನಮ್ಮ BO ಸಾರು ಮತ್ತು MRPC ಇದ್ದಾರೆ. ಎಲ್ಲ ಒಂದು ಸಮನ್ವಯ ಸಾಧಿಸಿ ಎಲ್ಲ ಇಲಾಖೆಯವರು.
ಒಂದು ಸರ್, ನಿನ್ನೆವರೆಗೂ ನಮಗೆ ಪರಿಕರಗಳು ಸಿಕ್ಕಿಲ್ಲ, ಆದೇಶ ಪತ್ರ ಕೊಟ್ಟಿಲ್ಲ ನಮಗೆ. ಶಿಕ್ಷಕರನ್ನೇ ದುಡಿಸ್ಕೊಳ್ತಾರೆ, ಬೇರೆ ಇಲಾಖೆಯವರನ್ನ ತಿರಸ್ಕರಿಸ್ತಾರೆ.
ಸರ್ಕಾರದ ಆದೇಶ ಸರ್. ಇವಾಗ
ಅಲ್ಲ, ಆಗಲಿ ಸರ್, ನಾನು ಶಿಕ್ಷಕನಾಗಿ ಶಿಕ್ಷಕನಾಗೆಲ್ಲ ಸರ್ಕಾರಿ ನೌಕರರೇ, ಬೇರೆ ಇಲಾಖೆಯವರನ್ನು ಬಳಸ್ಕೊಳ್ಬೋದಲ್ಲ ಸರ್?
ಅಲ್ಲ, ಬೇರೆ ಇಲಾಖೆ ಇನ್ವಾಲ್ವ್ ಆಗಿದ್ದಾರೆ. ಇವಾಗ ಬೆಸ್ಕಾಮರ್ ಇನ್ವಾಲ್ವ್ ಆಗಿದ್ದಾರೆ, BCMR involve ಆಗಿದ್ದಾರೆ, ರೆವಿನ್ಯೂ, ಪಂಚಾಯತಿ, ಆಮೇಲೆ ಶಿಕ್ಷಣ, ಅಂಗನವಾಡಿ, CDPOs ಎಲ್ಲರೂ ತಗೊಂಡಿದ್ದೀವಿ.
ಹಾಂ, ಆಯ್ತು.
ಇಲ್ಲ ಸರ್, ಗಣತಿ.
ಇಶ್ಯೂಸನ್ನು ಅದು ಸರ್ಕಾರದಂತಲ್ಲ ಆಗುತ್ತೆ. ಆಗೋವರೆಗೂ ಅಟ್ಲೀಸ್ಟು ಒಂದೊಂದು ಮನೆನಾದರೂ ನೀವು ಇವತ್ತು ಒಂದೊಂದು ಮನೆನಾದರೂ 550 ಜನ ಎಲಿಮಿನೇಟರ್ಸ್ ಇದ್ದೀರಿ, 20 ಜನ 24 ಜನ ಸರ್ವೆ ಸೂಪರ್ವೈಸರ್ಸ್ ಇದ್ದಾರೆ. ಎಲ್ಲರೂ ನಿಮ್ಮನ್ನು ಭೇಟಿ ಮಾಡ್ತಾರೆ. ಒಂದೊಂದು ಮನೆ ಎರಡೆರಡು ಮನೆನಾದರೂ ನೀವೇನಾದರೂ ಮಾಡಿ ಅದನ್ನು ಮಾಡಲೇಬೇಕು. ನಮಗೆ ಟಾರ್ಗೆಟ್ ಕೊಟ್ಟಿದ್ದಾರೆ ಇವರು, DC ಅವರು, AC ಅವರು ಟಾರ್ಗೆಟ್ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಈಗ ಫೀಲ್ಡ್ಗೆ ಹೋಗೋಣ. ನಿಮ್ಮ ಸಮಸ್ಯೆಯನ್ನು ತಾಲೂಕು ಆಡಳಿತ ನೇರವಾಗಿ DC ಅವ್ರ ಹತ್ರ ಮೆಮೊರಂಡ ಕೊಟ್ಟದನ್ನ ಬಗೆಹರಿಸುವಂಥ ಪ್ರಯತ್ನವನ್ನು ನಾವು ಖಂಡಿತವಾಗ್ಲೂ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.